ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಸರ್ಕಾರಿ ಖಾಸಗಿ ಒಪ್ಪಂದದ ವೈದ್ಯಕೀಯ ಕಾಲೇಜನ್ನು ವಿರೋಧಿಸಿ ಶ್ರೀಮತಿ ಭಾರತಿ ನಿಡಗುಂದಿ ಅವರು ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಒತ್ತಾಯಿಸೋಣ, ಬಡ ಮಕ್ಕಳ ವೈದ್ಯಕೀಯ ಶಿಕ್ಷಣದ ಹಕ್ಕನ್ನು ರಕ್ಷಿಸೋಣ ಎನ್ನುವ ಧ್ಯೇಯವಾಕ್ಯದೊಂದಿಗೆ ಬಸವನ ಬಾಗೇವಾಡಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿಯ ಸಂಘಟನೆ ವತಿಯಿಂದ ವಿಶಿಷ್ಟವಾದ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡು ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಬೃಹತ್ ಆಕಾರದ ರಂಗೋಲಿಯನ್ನು ಬಿಡಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲಿ ನಾವು ಸರ್ಕಾರಿ ಕಾಲೇಜು ಮತ್ತು ಖಾಸಗೀಕರಣ ಮಾಡುವುದು ಕುರಿತು ರಂಗೋಲಿ ಚಳವಳಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಧಿಕಾರಿಗಳಿಗೆ ಏನ್ ತಿಳಿಸೋದಪ್ಪ ಅಂತಂದ್ರ, ನಾವು ಬಡವರ ಮಕ್ಕಳು, ನಾವು ದೀನ ದಲಿತರಿಗಾಗಿ ಮತ್ತು ಬಡ ಜನರಿಗಾಗಿ ನಾವು ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜಿಗೆ ಓದಬೇಕು. ನಮ್ಮ ಕೋಟ್ಯಾಂತರ ಹಣಗಳನ್ನು ಕಟ್ಲಿಕ್ಕೆ ಆಗಲ್ಲ, ಮತ್ತೆ ಲಕ್ಷಾಂತರ ಹಣ ನಾವು ನೋಡೇ ಇಲ್ಲ. ನಮಗೂ ಮೆಡಿಕಲ್ ಕಾಲೇಜು ಸರ್ಕಾರಿಯಾಗಿ ಉಳಿಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ.
ಎಲ್ಲರೂ ಈ ಚಳವಳಿಯಲ್ಲಿ ಬೆಂಬಲ ನೀಡಿ. ನಿಮ್ಮ ಜಿಪಿ ಕಚೇರಿಯಲ್ಲಿ ಮುಂದೆ ತಾಲೂಕು ಕೇಂದ್ರದಲ್ಲಿ ನಡೆದ ರಂಗೋಲಿ ಹಾಕಿ ಘೋಷಣೆಯ ಕೂಗಿ ಕರಪತ್ರ ಹಂಚಿ. ಈ ರಂಗೋಲಿ ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವತ್ತು ಸಂಯುಕ್ತ ಯೋಜನೆಯಲ್ಲಿ ಇಂದು ವಿಜಯಪುರದಲ್ಲಿ 61 ಕಡೆ ಈ ರಂಗೋಲಿ ಸ್ಪರ್ಧೆಯನ್ನು ಆಚರಣೆ ಮಾಡಲಾಗಿದೆ. ಮೆಡಿಕಲ್ ಕಾಲೇಜ್ ಕೇಳಲು, ಮೆಡಿಕಲ್ ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ. ಬಡವರು, ಮಹಿಳೆಯರು, ಗ್ರಾಮೀಣದ ಜನತೆ ಇವರಿಗೆ ಚಿಕಿತ್ಸೆ ಕೈಗೊಳ್ಳಲು ಕಷ್ಟವಾಗುತ್ತದೆ. ಸಾಲ ಮತ್ತು ಖರ್ಚು, ನೋವು ಇತ್ಯಾದಿಗಳನ್ನು ಮಹಿಳೆಯರಿಗೆ ಬಂದು ಒದಗುತ್ತದೆ. ಇವತ್ತು ನಮ್ಮ ಅಕ್ಕಂದಿರೆ ಕೈಯಲ್ಲಿ ರಂಗೋಲಿ ಇದೆ. ಇಂದು ಕೇವಲ ಕಲೆಯಲ್ಲ, ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಚೈತನ್ಯತೆ. ಇವತ್ತು ಸಾರ್ವಜನಿಕರು ಆರೋಗ್ಯದ ಹಕ್ಕಿಗಾಗಿ ನಾವು ಈ ಬೀದಿ ಬೀದಿಯಲ್ಲಿ ರಂಗೋಲಿಯನ್ನು ಹಾಕಿ ಇದೊಂದು ಪ್ರತಿಭಟನೆಯ ಮೂಲಕ ಒಂದು ಮನವಿ ಕೊಡುವುದಾಗಿ ನಾವು ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 153 ಎಕರೆ ಭೂಮಿ ನಮ್ಮದು, 153 ಎಕರೆ ಭೂಮಿ ನಮ್ಮದು, 153 ಎಕರೆ ಮಾರಾಟಕ್ಕಿಲ್ಲ.
ಹಾಗಾಗಿ ಬಸವನ ಬಾಗೇವಾಡಿಯ ಬಸವೇಶ್ವರ ಸರ್ಕಲ್ನಲ್ಲಿ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿಯ ಸಂಘಟನೆ ವತಿಯಿಂದ ರಂಗೋಲಿ ಚಳವಳಿಯ ಮುಖಾಂತರ ರಂಗೋಲಿಯನ್ನು ಬಿಡಿಸಿ ಮತ್ತು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಹೋಗಿ ತಹಸೀಲ್ದಾರ್ ಕಚೇರಿ ಮುಂಭಾಗ ಬೃಹತ್ ಆಕಾರದ ರಂಗೋಲಿ ಬಿಡಿಸಿ ಸಂಘಟನೆ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ನಿಡಗುಂದಿರವರ ನೇತೃತ್ವದಲ್ಲಿ ಮಾನ್ಯ ಶಿರಸ್ತೇದಾರರಿಗೆ ಮನವಿ ಸಲ್ಲಿಸಿದರು. ಇದೇ ಸಮಯದಲ್ಲಿ ಕಾವೇರಿ ಬಡಗೇರ್, ಪುಷ್ಪ ಮಾದರ್, ರತ್ನಾಬಾಯಿ ಗುಡಿಮನಿ, ಯಲ್ಲವ್ವ ಹಿರೇಕುರುಬರ್, ಸಾವಿತ್ರಿ ಉಕ್ಕಲಿ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ರಾಜು ಭಜಂತ್ರಿ.
ರಂಗೋಲಿಯ ಮೂಲಕ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಖಾಸಗೀಕರಣ ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಯುತ್ತದೆ. ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ. ಇಂದು ವಿಜಯಪುರದಲ್ಲಿ 61 ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ.